ರಾಯಬಾಗ ತಾಲೂಕಿನ ಕುಡಚಿ ಪಟ್ಟಣದ ಕರ್ನಾಟಕ ನೀರಾವರಿ ನಿಗಮ ನಿಯಮಿತ ಕುಡಚಿಯವರ ಕಚೇರಿ ಆವರಣದಲ್ಲಿ ಎಂಬತ್ತೇಳು ಲಕ್ಷ ರೂಪಾಯಿ ವೆಚ್ಚದಲ್ಲಿ ಇಂದಿರಾ ಕ್ಯಾಂಟೀನ್ ಪ್ರಾರಂಭಿಸಲು ಕುಡಚಿ ಮತಕ್ಷೇತ್ರದ ಶಾಸಕ ಮಹೇಂದ್ರ ತಮ್ಮಣ್ಣವರು ಭೂಮಿ ಪೂಜೆಯನ್ನ ನೆರವೇರಿಸಿದ್ರು. ನಂತರ ಕಚೇರಿ ಹಿಂಭಾಗದಲ್ಲಿ ವಿಶ್ವ ಪರಿಸರ ದಿನಾಚರಣೆಯ ನಿಮಿತ್ತ ಸಸಿ ನೆಟ್ಟು ಸಸಿಗೆ ನೀರುಣಿಸುವುದರ ಮುಖಾಂತರವಾಗಿ ನೀರಾವರಿ ಅಧಿಕಾರಿಗಳ ಜೊತೆಗೆ ಕಾಲುವೆಗಳ ನಕ್ಷೆ ಮುಖಾಂತರ ಯಾವ ಗ್ರಾಮಗಳಿಗೆ ಎಷ್ಟು ನೀರು ಯಾವ ಕಾಲುವೆಗಳಿಂದ ಬರುತ್ತದೆ ಎಂಬ ಮಾಹಿತಿಯನ್ನ ಪಡೆದುಕೊಂಡರು. ಅದೇ ರೀತಿಯಾಗಿ ಅನೇಕ ವಿಷಯಗಳ ಬಗ್ಗೆ ಈ ಸಂದರ್ಭದಲ್ಲಿ ಕುಡಚಿ ಶಾಸಕ ಚರ್ಚೆಯನ್ನು ಮಾಡಿದ್ದು ಕಂಡುಬಂತು.
ಒಂದು ಗುದ್ಲಿ ಪೂಜಾ ಕಾರ್ಯಕ್ರಮವನ್ನು ಶಾಸಕರ ನೇತೃತ್ವದಲ್ಲಿ ಹಮ್ಮಿಕೊಂಡಿದ್ದು, ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಸ್ಥಳೀಯ ಎಲ್ಲ ಜನಪ್ರತಿನಿಧಿಗಳು ಮತ್ತು ಎಲ್ಲ ಸದಸ್ಯರು, ಊರಿನ ಎಲ್ಲ ಗಣ್ಯರು ಮತ್ತು ಎಲ್ಲ ಗುರು ಹಿರಿಯರು, ಸಾರ್ವಜನಿಕರು, ಪತ್ರಿಕಾ ಮಾಧ್ಯಮ ಗೆಳೆಯರು ಎಲ್ಲರೂ ಕೂಡ ಆಗಮಿಸಿದ್ದಾರೆ. ಅವರನ್ನು ನನ್ನ ಪುರಸಭೆ ವತಿಯಿಂದ ನಾನು ಹೃತ್ಪೂರ್ವಕವಾಗಿ ಸ್ವಾಗತವನ್ನು ಕೋರುತ್ತೇನೆ. ಅದೇ ರೀತಿಯಾಗಿ ಮಾನ್ಯ ಶಾಸಕರ ಸ್ಥಳದಿಂದ ಇವತ್ತು.
ಚಿಂಚಲಿ ಚೌಕ್ ಇದ್ರ ಇದ್ರ ಚಿಂಚಲಿ.
ಹಾಂ ಸರ್, ಎಸ್ ಸರ್, ಚಿಂಚಲಿ ಚೌಕಿನ.
ಹಾಂ, ಇಲ್ಲಿ ಮ ಇಲ್ಲಿ ಬರುತ್ತೆ.
ಹ್ಞೂ ಹ್ಞೂ
ಎಷ್ಟು ವಿಲೇಜ್ ಉಳಿತಾವ ನಮ್ಗೆ? ಹ್ಞೂ, ಎಷ್ಟು ವಿಲೇಜ್ ಉಳಿತಾವ? ಇದನ್ನ ನಾನು ಸ್ವಲ್ಪ ಇದು ಈ ಈ ಕಡೆನೂ ಉಳಿತಾವ, ಈ ಕಡೆ ಉಳಿಯುತ್ತೆ.
ಹಾಂ, ಇದು ಉಳಿತಾವ ಸರ, ಇದು ಉಳಿತು, ಇವೆರಡು ರೀ.
ಹ್ಞೂ ಹ್ಞೂ
ಮತ್ತು ರಾಯಬಾಗ್ ಗ್ರಾಮೀಣದ ನಮ್ಮ ಆ ಕಡೆ ಬರ್ತದೆ.
ಹ್ಞೂ
ಇದು ಈಗ ಒಂದು ಪ್ರಪೋಸಲ್ ಮಾಡ್ಯಾರ ಸರ್, ಹಾರೂಗೇರಿ ಅಬ್ರಟ್ಟಿ ಎಲ್ಲ ಅಂತ ಹೇಳಿ ಬರ್ತದೆ. ಹಾರೂಗೇರಿ ಸಬ್ ಡಿವಿಷನ್ ಬರ್ತದೆ ಸರ್. ಈಗ ಮಾಡ ಮಾಡ್ಯಾರ ಅದನ್ನು.
ಅದನ್ನ ನಾವು ಅದನ್ನ ಅದು ಬೇರೆ, ಬಟ್ ನಮ್ಮ ಅದಕ್ಕೆ ಇದಕ್ಕೆ ಹಾಕುದ್ರಿ.
ಹಾಂ, ಹ್ಞೂ. ಅಲ್ಲ, ಇದಕ್ಕೆ ಹಾಕೋದು ಸರ್ ತಂದು ಅದನ್ನ.
ಬಟ್ ನಾ
ಅಲ್ಲ ಸರ್, ಈಗ ಅವ್ರು ಅವ್ರು ಸರ್ ನಂಬರ್ ಆಫ್ ಡೇಸ್ ಹೆಚ್ಚು ಮಾಡಿದ್ರೆ ಏನು ಸಮಸ್ಯೆ ಬರೋದು? ನಂಬರ್ ಆಫ್ ಡೇಸ್ ಹೆಚ್ಚು ಮಾಡಿದ್ರೆ ಸರ್, ಇವು ನಮ್ಮ ಇಲ್ಲಿ ನೀರು ಬರೋದಿಲ್ಲ. ನಂಬರ್ ಆಫ್ ಡೇಸ್ ಹೆಚ್ಚು ಮಾಡಿದಾಗಲೂ ಬಂದಿಲ್ಲ ಸರ್, ಬರಂಗಿಲ್ಲ ಸರ್.
ಮಾಡಿದ್ರೂ ಬರಲ್ಲ
ಇವು ಇಂಕತಕ ಒಟ್ಟೆ ನೀರೇ ಬಂದಿಲ್ಲ ಸರ್.
ಈಗ ಏನು ನಾ ಈಗ ನಾನು ತೆಗ್ದಿದ್ದ ರೆಕಾರ್ಡ್ಸ್ ಪ್ರಕಾರ ಹತ್ತು. ಹ್ಞೂ
ಏನ್ರ ಒಂದು ಇಪ್ಪತ್ತೈದು ಮೂವತ್ತು ವರ್ಷ ಆಯ್ತು ಇಲ್ಲಿ ನೀರ ಬಂದಿಲ್ಲ.
ಹ್ಞೂ ಇವು ಮೂರು ಅಂತ
ನೀರೇ ಬಂದಿಲ್ಲ ಸರ್.
ನಮ್ಗೆ.
ಇಲ್ಲ.
ಮೊದಲು ಇನ್ನೊಂದು ಏನು ಸಮಸ್ಯೆ ರೀ, ಮತ್ತೆ ಈ ಮ್ಯಾಗನವ್ರು ಇದನ್ನ ಮಾಡೋದು.
ಹ್ಞೂ
ಇವ್ರಿಗೆ ಈಗ ಮಳೆ ಆಗಾಕತ್ತೈತಿ ಕರೆ ರೀ, ಈಗಲೂ ರಾಯಬಾಗ್ ಏನು ನಿಮ್ ಗ್ರಾ ಊರು ದಾಟುವಲ್ಲ ಸರ್, ನೀರಂತೂ ಐತ್ರಿ.
ಹ್ಞೂ
ಮ್ಯಾಗನವ್ರ ಇದನ್ನ ಮಾಡ್ತಾರೆ. ಈಗ ಇಲ್ಲಂತೂ ಈಗ ಅಲಕನೂರು ಏನೈತಲ್ಲ ಸರ್, ಇದು ದಾಟಿ ಬರೋದು ಕಠಿಣ ಐತ್ರಿ ಎರಡೂ ಕಡೆಗೆ. ಈ ಹಾಗಾಗಿ ಇಲ್ಲಿ ಸರ ಇಲ್ಲಿ ತನಕ ಸಫಿಷಿಯಂಟ್ ನೀರಾವರಿ ಐತೆ ಸರ್, ಯಾವತ್ತು ಏನು ಸಮಸ್ಯೆ ಏನಾಗಿಲ್ಲ ಅಂತಾರಾಷ್ಟ್ರ ರೀ. ಬಟ್ ನೀರಂತೂ ಇಲ್ಲಿ ಮುಟ್ಟ ಹಂಡ್ರೆಡ್ ಪರ್ಸೆಂಟ್ ಹೋಗುತ್ತೆ. ಇವು ಏನೈತೆ ಸರ, ಕುಡಚಿ, ಸುಟ್ಟಟ್ಟಿ, ಪರಮಾನಂದವಾಡಿ ಒಂದು ನೋಡಿ ಸರ್, ನಾವು ಕೃಷ್ಣಾ ನದಿಯಿಂದ ಒಂದು ಸಣ್ಣ ಪೈಪ್ಲೈನ್ ಹಾಕ್ತೀವಿ ಸರ್, ಇದು ಭಾಳ ಖರ್ಚು ಬರೋದಿಲ್ಲ.
ಸೋಷಲ್ ಇಲ್ಲಿ ಒಂದು ಸೊಲ್ಯೂಷನ್ ಹೇಳ್ಬೇಕಂದ್ರೆ
ಮಾಡಿದ್ರೆ ಇಲ್ಲಿಗೆ ಮಾಡ್ಬೇಕು ಸರ್, ಇಲ್ಲ ಇಲ್ಲಿ ಒಂದು ಹಂಗೆ ಸರ್.
Lift irrigation.
ಮೇಲ್ ಮಾಡಿದ್ವಿ ಅಂದ್ರೆ ಸರ್ ಮತ್ತೆ ಮೇಲಿನವರ ಇದನ್ನ ಮಾಡೋದು.
ಅಲ್ಲ, ಈ ಕಡೆದ್ದು ಘಟಪ್ರಭಾ ಏನಾದರೂ ಸ್ವಲ್ಪ ಪ್ರಾಬ್ಲಮ್ ಆಗಿತ್ತು, ಬರಗಾಲ, ಮಳೆ ಆಗಲಿಲ್ಲ.
ಅಲ್ಲ, ಅದು ಹೆಂಗೈತೆ ಸರ್, ಈಗ ನೋಡ್ರಿ ಸರ್, ಕೃಷ್ಣಾ ನದಿಗೆ ನೀರು ಇಲ್ದಾಗ ನಮ್ಮ ಘಟಪ್ರಭಾದ ನೀರು ಇದ್ದಿಲ್ಲ.
ಹ್ಞೂ
ನಾವೀಗ ಮಾಡ್ಬೇಕಾದ್ರೆ ಕೃಷ್ಣಾ ನದಿಯಿಂದನೇ ಮಾಡ್ಬೇಕಲ್ಲ ಸರ್. ಬರಗಾಲದಾಗ ನೋಡಿ ಸರ್, ಕೃಷ್ಣಾದಾಗ ನೀರು ಇರೋದಿಲ್ಲ ಒಮ್ಮೊಮ್ಮೆ, ಘಟಪ್ರಭದಾಗ ಇರ್ತದೆ ಹಿಸ್ಟ್ರಿ ಹಾಕೊಂಡ್ರೆ.
ನಾನು ಎ ಡಬಲ್ ಇ ಅವರು ಕೋಲ್ ಕೋಲ್ಕರ್ ಅವ್ರು ಅದಾರ, ಅದನ್ನೆಲ್ಲ ಕೇಳೇನಿ.
ಇಲ್ಲಿ ನಾವು ಕೊಟ್ಟಿವಿ ಸರ್ ಈಗ. ಇಲ್ಲಿ ಇಲ್ಲಿ ಹಾಂ ಅಲ್ಲ ಸರ್, ಈಗ ಕೊಟ್ಟಿವಿ, ಅನಿಲ್ ಅವ್ರ ಕಡೆ ಕೊಟ್ಟಿವಿ.
ನಾನು ಈಗ ಆಲ್ರೆಡಿ ಕೇಳೇನಿ. ಕೊಟ್ಟಿರಿ ಕೊಟ್ಟಿರಿ.
ವಿಲೇಜ್ ವೈಸ್ ಮೊನ್ನೆ ಕೇಳಿದ್ವಿ ಸರ್ ಲಾಸ್ಟ್ ಟೈಮ್ ಸೆಷನ್ದಾಗ.
ಹ್ಞೂ,
ನಮ್ಗೆ ಇಲ್ಲಿ ಸಮಸ್ಯೆ ನಿಮ್ದು ಎಬ್ರಟ್ಟಿ, ಕೋಳಿಗುಡ್ಡ ಇದನ್ನೆಲ್ಲ ಕೂಡಿ ಈಗ ಒಂದು ಮಾಡ್ಯಾರ ಸರ್ ಈಗ.
ಒಂದು ಪ್ರಪೋಸಲ್ ಮಾಡಿದ್ದು.
ಹಾಂ, ಮಾಡ್ಯಾರ ಸರ್. ಸಮಸ್ಯೆ ಈಗಾಗಲೂ ಭಾಳ ಪ್ರಯತ್ನ ಮಾಡಿ ಸರ್, ಇವರೆಲ್ಲ ರೈತರು ಬಂದ್ರೆ ಇದನ್ನ ಮಾಡಿದ್ರಿ.
ಸರ್, ಈಗ ನಾವು ಕೃಷ್ಣಾ ನದಿ ದಂಡೆ.
ಕಂಪ್ಲೇಂಟ್ ಮಾಡ್ದಂಗೆ ಆಗತ್ತೆ. ಅವ್ರು ಎರಡು ಟಿ ಎಮ್ ಸಿ ನೀರು ಕೊಡ್ತಾರೆ ನಮಗೆ, ಕೊಡ್ತಾರೆ.
ಹಾ.
ಇವ್ರು ತಮ್ಗೆ ಅನುಕೂಲ ಬಂದಂಗೆ ತಗೋತಾರೋ, ಎಲ್ಲಿ ಕಟ್ ಆಗ್ಬೇಕು ಅಲ್ಲಿ ಕಟ್ ಆಕೈತಿ ನೀರು. ಅದು ತಿಳಿತಿಲ್ಲ ನಾನು ನಿಮ್ಗೆ ಹೇಳೋದು.
ಲಾಸ್ಟ್ ತನಕ ಬರುವತ್ತ ಅಷ್ಟೇ.
ಲಾಸ್ಟ್ ತನಕ ಬರುವ.
ಅದಕ್ಕೆ ಸುಮ್ಮನೆ ಹೋಗಿ ಹೋಗಿ.